ಮೋದಿ ಅವ್ರನ್ನ ಕೇಳಕ್ಕೆ ಅವ್ರಿಗೆ ಧೈರ್ಯ ಇಲ್ಲ, ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ. ನಾವು ಮೋದಿನ ಯಾಕ್ರಿ ಕೇಳಬೇಕು?
ಅಣ್ಣ, ಲೋಗ ಕಾಣಿಸ್ತಾ ಇಲ್ಲ
ನೀ ಸರ್ಕಾರ ಬದುಕಿದ್ರೆ, ಕರ್ನಾಟಕದಲ್ಲಿ ಸರ್ಕಾರ ಬದುಕಿದ್ರೆ, ನೀವು ಜನಗಳು ಕರ್ನಾಟಕ ಜನರು ಓಟ್ ತಗೊಂಡವ್ರು ನೀವು ನೀವು ಬದುಕಿದ್ರೆ ನೀವು ಹಣ ಬಿಡುಗಡೆ ಮಾಡ್ಬೇಕಾಯ್ತು.
ಅಣ್ಣ. ಲೋಗ ಚೂರು ಡೌನ್ ಮಾಡ್ಕೋಣ ನೀನು, ಮಕ್ಕದ ಹತ್ರ ಹೊಟ್ಟೋಗೈತೆ.
ನಿಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹತ್ತು ವರ್ಷದಲ್ಲಿ ನೀವು ಬಿಡುಗಡೆ ಮಾಡಿರೋದು ಮೂರ್ ಸಾವಿರ ಕೋಟಿ. ಎಲ್ಲಿಗೆ? ಬರ ಪರಿಹಾರಕ್ಕೆ ಮತ್ತು ಫ್ಲಡ್ಗೆ. ಮೋದಿಯವರು ಹನ್ನೆರಡು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ನಾಲ್ಕು ಪಟ್ಟು ಜಾಸ್ತಿ ಬಿಡುಗಡೆ ಮಾಡಿದ್ದಾರೆ.
ಯಾವ್ದು ವಿಸ್ತಾರ ನೋಡ, ಅಡ್ಡ ಐತ,
ಯಾರನ್ನೇ ಕೇಳ್ಬೇಕ್ರಿ? ಕಾಂಗ್ರೆಸ್ ಅವ್ರು ನಿಮ್ಮನ್ನ ನಾವು ಕೇಳ್ಬೇಕು.
ಕಾಣಿಸ್ತಾ ಇಲ್ಲ.
ಮೋದಿ ಹನ್ನೆರಡು ಸಾವಿರ ಕೋಟಿ ಕೊಟ್ರಲ್ಲ ಬ ಬರ ಮತ್ತು ಫ್ಲಡ್ಗೆ, ನೀವು ಮೂರ್ ಸಾವಿರ ಕೋಟಿ ಕೊಟ್ಟಿದ್ದೀರಲ್ಲ ಕಾಂಗ್ರೆಸ್ ಇದ್ದಾಗ ಹತ್ತು ವರ್ಷ. ನಿಮ್ಗೆ ನಾಚಿಕೆ ಆಗಲ್ರಿ ಕೇಳಕ್ಕನ್ರಿ? ಅಂಕಿ ಅಂಶ ನೋಡ್ರಿ.
ಸುರೇಶಣ್ಣ, ಡೌನ್ ಮಾಡ್ಕೋಣ ಲೋಗ.
ನಿಮ್ ಕಾಂಗ್ರೆಸ್ ಸರ್ಕಾರ ಹತ್ತು ವರ್ಷ ಇತ್ತು,
ಅವ್ರು ಯಾವ್ದು ಸೈಡ್ ಗಿಡು ಅಂತೇಳಿ ಆ ಕಡೆ.
ಮನಮೋಹನ್ ಸಿಂಗ್ ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿದ್ರು. ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಹೇಳಿ? ರೈಲ್ವೆಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ? ರೋಡ್ ಟ್ರಾನ್ಸ್ಪೋರ್ಟ್ಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ? ರೈತರಿಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ? ಮೋದಿ ಅವರು ವರ್ಷಕ್ಕೆ ಪ್ರತಿ ರೈತನಿಗೆ ಆರಾರು ಸಾವಿರ ಕೊಡ್ತಾ ಇದ್ರಲ್ರಿ. ಆರಾರು ಸಾವಿರ ಕೊಡ್ತಾವ್ರೆ, ನಿಲ್ಸಿಲ್ಲ, ಆರಾರು ಸಾವಿರ ಕೊಡ್ತಾ ಇದ್ದಾರೆ. ಆಮೇಲೆ ಮಾನ್ಯ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಅದಕ್ಕೆ ನಾಲ್ಕು ಸಾವಿರ ಕೊಟ್ರು ಸೇರಿಸಿ. ನಿಮ್ ಯೋಗ್ಯತೆಗ ಗತಿ ಇಲ್ದಿರ ನಾಲ್ಕು ಸಾವಿರನು ಕಿತ್ಕೊಂಡ್ಬಿಟ್ರಲ್ರಿ ರೈತರು ಕೊಟ್ಟಿದ್ದು. ಮೋದಿ ಕೊಟ್ಟಿದ್ನೇ ಕಿತ್ಕೊಂಡವ್ರು, ಯಡಿಯೂರಪ್ಪ ಕೊಟ್ಟಿದ್ದು, ಬೊಮ್ಮಾಯಿ ಕೊಟ್ಟಿದ್ನೇ ಕಿತ್ಕೊಂಡವ್ರು. ನೀವು ಮೋದಿನ ಕೇಳಕ್ ಯೋಗ್ಯತೆ ಆಯ್ತಾ ನಿಮ್ಗೆ? ನಾಚಿಕೆ ಆಗ್ಬೇಕು. ನಾನ್ ಸವಾಲ್ ಹಾಕ್ತೀನಿ, ನಿಮ್ ಮನಮೋಹನ್ ಸಿಂಗ್ ಇದ್ದಾಗ ಹತ್ತು ವರ್ಷ ಎಷ್ಟು ಹಣ ಕರ್ನಾಟಕಕ್ಕೆ ಬಂದಿದೆ ಎಲ್ಲಾ ಇಲಾಖೆಯಲ್ಲೂ? ನರೇಂದ್ರ ಮೋದಿ ಅವರಿದ್ದಾಗ ಎಷ್ಟು ಹಣ ಬಂದಿದೆ? ನಾನು ಚಾಲೆಂಜ್ ಮಾಡ್ತೀನಿ, ನಾಲ್ಕು ಪಟ್ಟು ಜಾಸ್ತಿ ಬಂದೈತೆ, ನಾಲ್ಕು ಪಟ್ಟು ಜಾಸ್ತಿ ಬಂದೈತೆ. ಯಾರು ಮೋಸ ಮಾಡವ್ರೆ? ಕಾಂಗ್ರೆಸ್ ಅವ್ರು ಮೋಸ ಮಾಡಿರೋದು. ಕಾಂಗ್ರೆಸ್ ಅವರು ಈ ದೇಶವನ್ನ ಲೂಟಿ ಮಾಡಿರೋ ಪಾರ್ಟಿ. ನರೇಂದ್ರ ಮೋದಿ ಮೇಲೆ ಒಂದೇ ಒಂದು ಅಲಿಗೇಷನ್ ಇಲ್ಲ, ನರೇಂದ್ರ ಮೋದಿ ಅವ್ರ ಮೇಲೆ ಒಂದೇ ಒಂದು ಅಲಿಗೇಷನ್ ಇಲ್ಲ.